ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್, ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿ ರುಸುಲಿಲ್ಲಾಹ್. ಪ್ರೀತಿಯ ಸಹೋದರ ಸಹೋದರಿಯರೇ, ಪವಿತ್ರವಾದ ಸೂರತ್ ಯಾಸೀನ್ ಇದರ ನಾಲ್ಕನೆಯ ತರಗತಿಯಾಗಿದೆ ಇಂದಿನ ತರಗತಿ. ಕಳೆದ ಮೂರು ತರಗತಿಗಳಲ್ಲಿ ಸೂರಾ ಯಾಸೀನ್ನ ಆರು ಆಯತ್ತುಗಳ ಕುರಿತಾಗಿ ನೀವು ಕೇಳಿದ್ದೀರಿ. ಕೊನೆಯದಾಗಿ ವಿವರಿಸಿದಂತಹ ಆಯ ಲಿತುಂದಿರ ಕೌಮಂ ಮಾ ಉಂದಿರ ಆಬಾഉಹುಂ ಫಹುಂ ಗಾಫಿಲೂನ್ ಎಂಬ ಆಯತ್ತಾಗಿತ್ತು. ಪವಿತ್ರವಾದ ಕುರ್ಆನ್ ಶರೀಫನ್ನು ಅಲ್ಲಾಹನು ಯಾವ ಕಾರಣಕ್ಕಾಗಿ ಅವತೀರ್ಣಗೊಳಿಸಿದ ಎಂಬ ಪ್ರಶ್ನೆಗೆ ಉತ್ತರ, ಯಾವುದೇ ಸಾರೋಪದೇಶ ತತ್ವೋಪದೇಶ ಲಭಿಸದಂತಹ, ಉದ್ಬೋಧನೆ ಲಭಿಸದಂತಹ ಒಂದು ಜನರು, ಅವರಿಗೆ ಎಂದಲ್ಲ ಅವರ ತಾತಂದಿರರು, ಅವರ ಪಿತಾಮಹರು, ಅವರಿಗೂ ಕೂಡ ಯಾವುದೇ ಒಂದು ಉದ್ಬೋಧನೆ ಲಭಿಸಲಿಲ್ಲ. ಅಂತಹ ಒಂದು ಜನರು ಅವರು ತುಂಬ ಅನಾಗರಿಕತೆಯಿಂದ ಬದುಕುತ್ತಾ ಇದ್ದಾರೆ. ಅವರು ಜೀವನದ ಮೌಲ್ಯಗಳಿಂದ ದೂರವಾಗಿಬಿಟ್ಟಿದ್ದಾರೆ. ಅಂತಹ ಜನರಿಗೆ ತಾವು ಉದ್ಬೋಧನೆಯನ್ನು ನೀಡುವ ಸಲುವಾಗಿ ಪವಿತ್ರವಾದ ಕುರ್ಆನನ್ನು ಅಲ್ಲಾಹನು ತಮಗೆ ಇಳಿಸಿಕೊಟ್ಟ, ಅವತೀರ್ಣಗೊಳಿಸಿದ ಎಂಬ ಆಶಯವಾಗಿದೆ ಆರನೇ ಆಯತ್ನಲ್ಲಿ ಅಲ್ಲಾಹನು ವಿವರಿಸಿರುವುದು. ಇನ್ನು ಏಳನೇ ಆಯತ್ನತ್ತ ಬರೋಣ. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಲಖದ್ ಹಕ್ಕಲ್ ಕೌಲು ಅಲಾ ಅಕ್ಸರಿಹಿಂ ಫಹುಂ ಲಾ ಯುಮಿನೂನ್. ಈ ಒಂದು ಆಯತನ ತಾತ್ಪರ್ಯವನ್ನು, ಹಿನ್ನೆಲೆಯನ್ನು ಮೊದಲನೇದಾಗಿ ನಾನು ನಿಮ್ಮೊಂದಿಗೆ ಹೇಳಲು ಬಯಸುತ್ತಾ ಇದ್ದೇನೆ. ಇಷ್ಟರ ತನಕ ಹೇಳಿದ್ದೇನೆಂದರೆ, ಪವಿತ್ರವಾದ ಕುರ್ಆನ್ ಸಮಗ್ರವಾಗಿದೆ. ಆ ಕುರ್ಆನನ್ನು ಕಲಿಸಿಕೊಡುವಂತಹ ವಿಶ್ವಗುರು ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಸದಾಚಾರ ಸದ್ಗುಣ ಸಂಪನ್ನರು. ಅವರ ಬದುಕಿನಲ್ಲಿ ಯಾವುದೇ ಒಂದು ನ್ಯೂನತೆಯನ್ನು ಕೂಡ ತೋರಿಸಲು ಸಾಧ್ಯವಾಗುವುದಿಲ್ಲ. ಅದೇ ರೀತಿ ಈ ಕುರ್ಆನನ್ನು ಅವತೀರ್ಣಗೊಳಿಸಿದಂತಹ ಅಲ್ಲಾಹನು ಅವನು ಕೂಡ ಅಜೇಯನಾಗಿದ್ದಾನೆ. ಈ ರೀತಿ ಅಲ್ಲಾಹನ ಬಗ್ಗೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬಗ್ಗೆ ಹಾಗೂ ಕುರ್ಆನ್ನ ಕುರಿತಾಗಿ ಸೂರಾ ಯಾಸೀನ್ನ ಆರಂಭದಲ್ಲಿ ಅಲ್ಲಾಹನು ಹೇಳುವಾಗ, ಈ ಕುರ್ಆನನ್ನು ಹಿಡಿದುಕೊಂಡು ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಮಕ್ಕಾದ ಜನರ ಮುಂದೆ ಪ್ರತ್ಯಕ್ಷವಾಗುವಂತಹ ಸಂದರ್ಭದಲ್ಲಿ ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರಿಗೆ ಅಲ್ಲಾಹನು ಮೊದಲೇ ಒಂದು ವಿಚಾರವನ್ನು ತಿಳಿಸಿಕೊಡುತ್ತಾ ಇರುವುದು ಈ ಆಯತ್ತಿನ ಮೂಲಕ. ಅದೇನೆಂದರೆ, ಪ್ರವಾದಿವರಿಯರೇ, ತಮ್ಮ ಮಾತನ್ನು ಕೇಳಿ ತಮ್ಮ ಪ್ರಬೋಧನೆಯನ್ನು ಕಂಡು ಎಲ್ಲರೂ ಕೂಡ ಸಾಲು ಸಾಲಾಗಿ ತಮ್ಮ ಪ್ರವಚನವನ್ನು ಸ್ವೀಕರಿಸಬೇಕೆಂದಿಲ್ಲ. ಸತ್ಯದೊಂದಿಗೆ ವಿಮುಖತೆಯನ್ನು ತೋರಿಸುವಂತಹ ಅನೇಕ ಮಂದಿಗಳು ಖಂಡಿತವಾಗಿಯೂ ತಮ್ಮ ಜೊತೆಯಲ್ಲೇ ಇರುತ್ತಾರೆ. ಎಲ್ಲರೂ ಕೂಡ ತಮ್ಮ ಆಶಯವನ್ನು, ಆದರ್ಶವನ್ನು, ತಮ್ಮ ಪ್ರಬೋಧನೆಯನ್ನು ಅಂಗೀಕರಿಸುವುದಿಲ್ಲ, ಅವರು ಒಪ್ಪಿಕೊಳ್ಳುವುದಿಲ್ಲ. ಈ ಒಂದು ಸಂದರ್ಭ ತಮಗೆ ಎದುರಾಗುವಂತಹ ವೇಳೆಯಲ್ಲಿ ಕುಗ್ಗಬಾರದು. ತಾವು ತಾವು ತಮ್ಮ ಪ್ರಬೋಧನೆಯ ಮಾರ್ಗದಲ್ಲಿ ಇನ್ನಷ್ಟು ಮುಕ್ತವಾಗಿ ಮುಂದುವರಿಯಬೇಕು. ತಾವು ಮುನ್ನಡೆಯಿರಿ. ಎಲ್ಲರನ್ನೂ ಕೂಡ ತಮಗೆ ಸರಿದಾರಿಗೆ ಕರೆತರಲು ಸಾಧ್ಯವಾಗುವುದಿಲ್ಲ ಎಂಬ ವಿಚಾರವನ್ನಾಗಿದೆ ಪವಿತ್ರವಾದ ಕುರ್ಆನ್ ಇಲ್ಲಿ ಹೇಳುತ್ತಾ ಇರುವುದು. ಲಖದ್ ಹಕ್ಕಲ್ ಕೌಲು ಅಲಾ ಅಕ್ಸರಿಹಿಂ ಫಹುಂ ಲಾ ಯುಮಿನೂನ್. ಲಖದ್ ಖಂಡಿತವಾಗಿಯೂ, ಹಕ್ಕಲ್ ಕೌಲು ಆ ಒಂದು ವಚನ, ಆ ಒಂದು ಮಾತು ಅದು ನಿಜಗೊಂಡಿದೆ, ಅಲ ಅಕ್ಸರಿಹಿಂ ಅವರ ಪೈಕಿ ಹೆಚ್ಚಿನವರ ಮೇಲೆ, ಅವರ ಪೈಕಿ ಹೆಚ್ಚಿನ ಜನರ ಮೇಲೆ ಆ ಒಂದು ವಚನ, ಆ ಒಂದು ವಚನದ ಆಶಯವು ಅದು ನಿಜಗೊಂಡಿದೆ. ಆ ಒಂದು ವಚನ ಎಂಬುದರ ಉದ್ದೇಶವನ್ನು ಇನ್ಶಾ ಅಲ್ಲಾ ನಾನು ವಿವರಿಸುತ್ತೇನೆ. ಬಳಿಕ ಕುರ್ಆನ್ ಹೇಳುತ್ತಾ ಇರುವುದು ಫಹುಂ ಲಾ ಯುಮಿನೂನ್. ಆದ್ದರಿಂದ ಆ ಒಂದು ವಚನ ಹೆಚ್ಚಿನವರ ಮೇಲೆ ನಿಜಗೊಂಡ ಕಾರಣದಿಂದ ಅವರು ಹೆಚ್ಚಿನವರು ಲಾ ಯುಮಿನೂನ್, ಸತ್ಯವಿಶ್ವಾಸವನ್ನು ತಾಳುವುದಿಲ್ಲ, ಅವರು ವಿಶ್ವಾಸಿಗಳಾಗುವುದಿಲ್ಲ, ತಮ್ಮ ಆದರ್ಶವನ್ನು ಒಪ್ಪಿಕೊಳ್ಳುವುದಿಲ್ಲ ಎಂದಾಗಿದೆ ಈ ಒಂದು ಆಯತ್ತಿನ ತಾತ್ಪರ್ಯ. ಪ್ರೀತಿಯ ಸಹೋದರರೇ, ಪವಿತ್ರವಾದ ಕುರ್ಆನ್ ಇಲ್ಲಿ ಹೇಳಿದಂತಹ ಒಂದು ಪದ ಅಲ್ ಕೌಲ್, ಆ ಮಾತು ಅವರ ವಿಚಾರದಲ್ಲಿ ನಿಜಗೊಂಡಿದೆ, ದೃಢಪಟ್ಟಿದೆ ಎಂದಾಗಿದೆ. ಯಾವ ಮಾತಿನ ಕುರಿತಾಗಿದೆ ಇಲ್ಲಿ ಅಲ್ಲಾಹನು ಹೇಳುತ್ತಾ ಇರುವುದು? ಅದು ಕುರ್ಆನಿನ ಇನ್ನೊಂದು ವಚನ ಸೂರಾ ಸ್ವಾದನಲ್ಲಿ ನಮಗೆ ಕಾಣಬಹುದಾಗಿದೆ. ಸೂರತು ಸ್ವಾದನ ಎಂಬತ್ತ ಐದನೇ ಆಯತ್ತಿನಲ್ಲಿ ಅಲ್ಲಾಹನು ಹೇಳುವಂಥ ಒಂದು ವಿಚಾರವಿದೆ. ಅದು ಇಬ್ಲೀಸನ ಕುರಿತಾಗಿ. ಇಬ್ಲೀಸ್ ಅಥವಾ ಶೈತ್ವಾನ್ ಪಿಶಾಚಿ, ಅವನನ್ನು ಸ್ವರ್ಗದಿಂದ ಅಲ್ಲಾಹನು ಹೊರಹಾಕುವಂತಹ ಸಂದರ್ಭದಲ್ಲಿ ಆತನು ಅಲ್ಲಾಹನೊಂದಿಗೆ ಹೇಳುತ್ತಾನೆ, ನಿನ್ನ ದಾಸರುಗಳನ್ನು ನಾನು ದಾರಿ ತಪ್ಪಿಸುತ್ತೇನೆ, ಅಂತಹ ಒಂದು ಪವರ್ ನನಗೆ ನೀನು ಕೊಡಬೇಕು, ಅಂತ್ಯ ದಿನದ ತನಕ ನನಗೆ ಇಲ್ಲಿ ಬದುಕಬೇಕು. ಈ ರೀತಿಯಲ್ಲೆಲ್ಲ ಪಿಶಾಚಿ ಹೇಳಿದಂತಹ ಸಂದರ್ಭದಲ್ಲಿ ಅಲ್ಲಾಹನು ಅವನಿಗೆ ಉತ್ತರವನ್ನು ಕೊಟ್ಟಂತಹ ವಿಚಾರವನ್ನು ಕೂಡ ಇಲ್ಲಿ ವಿವರಿಸಲಾಗಿದೆ. ಅಲ್ಲಾಹನು ಪಿಶಾಚಿಯೊಂದಿಗೆ ಹೇಳಿದಂತಹ ಒಂದು ಮಾತಿದೆ, ಹಕ್ಕಲ್ ಕೌಲು ಮಿನ್ನಿ ಲಅಮ್ಲಅನ್ನ ಜಹನ್ನಮ ಮಿಂಕ ವ ಮಿಮ್ಮನ್ ತಬಿಅಕ್. ಪಿಶಾಚಿಯೊಂದಿಗೆ ಅಲ್ಲಾಹನು ಹೇಳಿದ್ದೇನೆಂದರೆ, ನಿನ್ನ ಹಾಗೂ ನಿನ್ನನ್ನು ಹಿಂಬಾಲಿಸಿದಂತಹ, ನಿನ್ನನ್ನು ಅನುಸರಿಸಿದಂತಹ ನಿನ್ನ ಹಿಂಬಾಲಕರು, ಅವರ ಮೂಲಕ ನಾನು ನರಕವನ್ನು ತುಂಬಿಸಿ ಬಿಡುತ್ತೇನೆ, ನೀನು ನನ್ನ ಮಾತನ್ನು ಧಿಕ್ಕರಿಸಿದರೆ ಎಂಬ ವಿಚಾರವನ್ನಾಗಿದೆ ಅಲ್ಲಾಹನು ಸೂರಾ ಸ್ವಾದನಲ್ಲಿ ಹೇಳಿರುವುದು. ಅಂದರೆ ಪಿಶಾಚಿ ಹಾಗೂ ಇಬ್ಲೀಸ್ ಹಾಗೂ ಅವನ ಸಂಘಟಿಕರು ಅವರು ನರಕದಲ್ಲಿ ಇರಲಿದ್ದಾರೆ ಎಂಬಂತಹ ಒಂದು ಮಾತು. ಅದರ ಕುರಿತಾಗಿ ಅಲ್ಲಾಹನು ಇಲ್ಲಿ ಹೇಳುತ್ತಾ ಇರುವುದು, ಲಖದ್ ಹಕ್ಕಲ್ ಕೌಲು ಅಲಾ ಅಕ್ಸರಿಹಿಂ, ಆ ಒಂದು ನರಕವನ್ನು ಪಿಶಾಚಿ ಹಾಗೂ ಪಿಶಾಚಿಯ ಸಂಘಟಿಕರ ಮೂಲಕ ನಾನು ತುಂಬಿಸುತ್ತೇನೆ ಎಂದು ಕುರ್ಆನ್ ಹೇಳಿದಂತಹ ಆ ಒಂದು ಮಾತು ಹೆಚ್ಚಿನ ಜನರ ಮೇಲೆ ನಿಜಗೊಂಡಾಗಿದೆ ಓ ಪ್ರವಾದಿವರ್ಯರೇ. ಆದ್ದರಿಂದ ಫಹುಂ ಲಾ ಯುಮಿನೂನ್, ಅವರು ವಿಶ್ವಾಸವನ್ನು ತಾಳುವುದಿಲ್ಲ, ಅವರು ಸತ್ಯವನ್ನು ಅಂಗೀಕರಿಸಲು ಮುಂದೆ ಬರುವುದಿಲ್ಲ ಎಂಬ ಮಾತನ್ನು ಅಲ್ಲಾಹನು ಇಲ್ಲಿ ಹೇಳುತ್ತಾ ಇದ್ದಾನೆ. ಪ್ರಬೋಧನೆಗೆ ಇಳಿಯುವಂತಹ ವೇಳೆಯಲ್ಲಿ ಅಲ್ಲಾಹನು ಹೇಳುವಂತಹ ಒಂದು ಮಾತು, ಹೆಚ್ಚಿನವರು ವಿಶ್ವಾಸವನ್ನು ತಾಳದೇ ಇದ್ದರೆ, ತಮ್ಮನ್ನು ಅಂಗೀಕರಿಸದೇ ಇದ್ದರೆ ತಾವು ಬೇಸರಗೊಳ್ಳುವುದು ಬೇಡ, ತಮ್ಮ ಆತ್ಮವಿಶ್ವಾಸ ಆತ್ಮಸ್ಥೈರ್ಯ ಅದು ಕುಗ್ಗುವುದು ಕೂಡ ಬೇಡ. ಹೆಚ್ಚಿನವರು ವಿಶ್ವಾಸವನ್ನು ತಾಳುವುದಿಲ್ಲ, ಹೆಚ್ಚಿನವರು ಸತ್ಯದಿಂದ ವಿಮುಖತೆಯನ್ನು ತೋರ್ಪಡಿಸಲಿಕ್ಕಿದ್ದಾರೆ ಎಂಬ ಮಾತನ್ನು ಅಲ್ಲಾಹನು ಇಲ್ಲಿ ಹೇಳುತ್ತಾ ಇರುವುದು. ಮಾನ್ಯರೇ, ನಾವು ಆಲೋಚನೆ ಮಾಡೋಣ. ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಅದೆಷ್ಟು ಅದ್ಭುತಗಳನ್ನು ತೋರಿಸಿಕೊಟ್ಟರೂ ಕೂಡ ಪ್ರವಾದಿವರಿಯರ ಜೀವನ ಅದೊಂದು ದೊಡ್ಡ ಪುರಾವೆಯಾಗಿತ್ತು, ಅದೊಂದು ಸ್ಪಷ್ಟವಾದ ನಿದರ್ಶನ ಅವರು ಸತ್ಯ ಪ್ರವಾದಿಯಾಗಿದ್ದಾರೆ ಎಂಬುದಕ್ಕೆ. ಆದರೂ ಕೂಡ ಆ ಕಾಲದಲ್ಲಿ ಬದುಕಿದಂತಹ ಸತ್ಯವನ್ನು ನೇರವಾಗಿ ನೇತ್ರಗಳಿಂದ ದರ್ಶಿಸಲು ಸಾಧ್ಯವಾಗಿದ್ದ ಅಬೂಜಹಲ್ನಂತಹ, ಉತುಬಾ ಶೈಬಾನಂತಹ ಅನೇಕ ಮಂದಿಗಳು ಅವರಿಗೆ ನಂಬಿಕೆ ಬರಲಿಲ್ಲ. ಅವರು ತಮ್ಮ ಅಸತ್ಯದಲ್ಲೇ ಲೀನವಾಗಿ ಬಿಟ್ಟಿದ್ದರು. ಕಾರಣ ಅವರಿಗೆ ಸತ್ಯವನ್ನು ಅಂಗೀಕರಿಸುವಂತಹ, ಒಪ್ಪಿಕೊಳ್ಳುವಂತಹ ಆ ಒಂದು ಮಹಾಭಾಗ್ಯ ಅದು ಲಭಿಸಲಿಲ್ಲ. ಇದು ತಮ್ಮ ಕೊರತೆಯಲ್ಲ, ಪವಿತ್ರವಾದ ಕುರ್ಆನಿನ ಕೊರತೆಯೋ ಅಥವಾ ಗ್ರಂಥವನ್ನು ಅವತೀರ್ಣಗೊಳಿಸಿದಂತಹ ಸೃಷ್ಟಿಕರ್ತನ ಕೊರತೆಯೋ ಅಲ್ಲ. ಬದಲಾಗಿ ಅವರು ಸತ್ಯವನ್ನು ಒಪ್ಪಿಕೊಳ್ಳಲು ಮನಸ್ಸು ಮಾಡುತ್ತಾ ಇಲ್ಲ, ಸತ್ಯದಿಂದ ದೂರ ಸರಿಯುತ್ತಾ ಇದ್ದಾರೆ. ಅವರ ಮನಸ್ಸು ಅಷ್ಟೊಂದು ಕಲ್ಮಶವಾಗಿ ಬಿಟ್ಟಿದೆ. ಇದನ್ನಾಗಿದೆ ಕುರ್ಆನ್ ಇಲ್ಲಿ ಹೇಳುತ್ತಾ ಇರುವುದು. ಈ ರೀತಿ ಹೇಳುವಾಗ ಇನ್ನೊಂದು ಪ್ರಶ್ನೆ ಕೂಡ ಬರುತ್ತದೆ. ಇಂತಹ ಜನರು ಸತ್ಯವನ್ನು ಅಂಗೀಕರಿಸಿದಂತಹ ಅಬೂ ಜಹಲ್, ಉತುಬಾ, ಶೈಬ ಹಾಗೂ ಆತನ ಸಂಘಟಿಕರು, ಅಂತ್ಯದಿನದ ತನಕ ಬರುವಂತಹ ಜನರು, ಅವರನ್ನು ಅಲ್ಲಾಹನು ನರಕಕ್ಕೆ ಬೇಕಾಗಿಯೇ ಸೃಷ್ಟಿಸಿರುವುದೇ ಎಂಬಂತಹ ಒಂದು ಪ್ರಶ್ನೆ ಬರುತ್ತದೆ. ಅದಕ್ಕೆ ಉತ್ತರ ಕೂಡ ಹೌದು. ಎಂಟನೇ ಆಯತಿನಲ್ಲಿ ಅಲ್ಲಾಹನು ವಿವರಿಸುತ್ತಾ ಇರುವುದು, ಈ ಜನರು ಇವರ ಅವಸ್ಥೆ ಏನು, ಇವರ ಯಾವ ಕಾರಣಕ್ಕಾಗಿ ಸತ್ಯದಿಂದ ವಿಮುಖತೆಯನ್ನು ತೋರಿಸುತ್ತಾ ಇದ್ದಾರೆ ಎಂಬ ಪ್ರಶ್ನೆಯ ಕುರಿತಾಗಿ ಅಲ್ಲಾಹನಿಲ್ಲಿ ಹೇಳುತ್ತಾ ಇರುವುದು, ಇನ್ನ ಜಅಲ್ನಾ ಫಿ ಅಅನಾಕಿಹಿಂ ಅಗ್ಲಾಲ ಫಹಿಯ ಅದ್ಕಾನಿ ಫಹುಂ ಮುಕ್ಮಹೂನ್. ಯಾವ ಕಾರಣಕ್ಕಾಗಿ ಅವರು ಸರಿದಾರಿಗೆ ಬರುತ್ತಿಲ್ಲ ಎಂದರೆ, ಇನ್ನ ಖಂಡಿತವಾಗಿಯೂ ನಾವು ಜಅಲ್ನಾ ನಾವು ಮಾಡಿದ್ದೇವೆ, ಹಾಕಿದ್ದೇವೆ, ಫಿ ಅನಾಕಿಹಿಂ ಅವರ ಕತ್ತಿನಲ್ಲಿ, ಅವರ ಕೊರಲಿನಲ್ಲಿ ನಾವು ಹಾಕಿದ್ದೇವೆ, ಅಗಲಾಲ ಬೇಡಿಯನ್ನು, ಕೈಕೋಳವನ್ನು ಹಾಕಿದ್ದೇವೆ, ಸಂಕೋಲೆಯನ್ನು ಹಾಕಿಬಿಟ್ಟಿದ್ದೇವೆ. ಫಹಿಯ ಇಲಲ್ಲದು ಖಾನ್, ಆ ಸಂಕೋಲೆಯು, ಆ ಬೇಡಿಯು ಇಲ್ಲಲ್ಲದು ಖಾನ್ ಅವರ ಗಡ್ಡ ಮೂಲೆಯ ತನಕ ಅದು ಬಿಗಿಯಾಗಿ ಬಿಗಿಯಲ್ಪಟ್ಟಿದೆ. ಫಹುಂ ಮುಕ್ಮಹೂನ್, ಅವರು ತಲೆಯನ್ನು ಆಚೆ ಈಚೆ ಮಾಡಲಿಕ್ಕೋ ಅಥವಾ ಕೆಳಗೆ ನೋಡಲಿಕ್ಕೋ ಸಾಧ್ಯವಾಗದೆ ಅವರ ಆಕಾಶದತ್ತ ದೃಷ್ಟಿ ಹರಿಸಿ ಆ ರೀತಿಯ ಒಂದು ಅವಸ್ಥೆಯಲ್ಲಾಗಿದೆ ಅವರಿರುವುದು. ಅಂದರೆ ಪವಿತ್ರವಾದ ಕುರ್ಆನ್ ಇಲ್ಲಿ ಅವರ ದುರವಸ್ಥೆಯ ಕುರಿತಾಗಿ ಆಲಂಕಾರಿಕವಾಗಿ ಪ್ರಯೋಗಿಸುತ್ತಾ ಇರುವುದು, ವಿವರಿಸುತ್ತಾ ಇರುವುದಾಗಿದೆ. ಈ ಒಂದು ಆಯತ್ತಿನಲ್ಲಿ ನಮಗೆ ಮನದಟ್ಟು ಮಾಡಿಕೊಳ್ಳಲಿಕ್ಕೆ ಸಾಧ್ಯವಾಗುತ್ತಾ ಇರುವುದು. ಅವರ ಅವಸ್ಥೆ ಏನೆಂದರೆ ಅವರ ಎರಡು ಕೈಗಳನ್ನು ಕೂಡ ಅವರ ಕುತ್ತಿಗೆಗೆ ಬಿಗಿಯಾದ ರೀತಿಯಲ್ಲಿ ಕಟ್ಟಲಾಗಿದೆ. ಈ ರೀತಿ ಕುತ್ತಿಗೆಗೆ ಅವರ ಕೈಗಳನ್ನು ಕಟ್ಟಿ ಆ ಕೈಗಳನ್ನು ಸಂಕೋಲೆಯ ಮೂಲಕ, ಬೇಡಿಯ ಮೂಲಕ ಸಂಪೂರ್ಣವಾಗಿ ಬಿಗಿಯಾಗಿ ಕಟ್ಟಲಾಗಿದೆ. ಅವರ ಎರಡು ಕೈಗಳು ಕೂಡ ಅವರ ಗಡ್ಡ ಮೂಳೆಯ ಕೆಳಭಾಗದಲ್ಲಿದ್ದುಕೊಂಡು ಈ ರೀತಿಯ ಒಂದು ಅವಸ್ಥೆ. ಹಿಂಭಾಗದಲ್ಲಿ ಅವರ ಎರಡು ಕೈಗಳನ್ನು ಕೂಡ ಸಂಕೋಲೆಯಲ್ಲಿ ಬಿಗಲ್ಪಟ್ಟರೆ ಬಳಿಕ ಆಚೆ ಈಚೆ ಕೆಳಗಡೆ ಏನು ನೋಡಲಿಕ್ಕಾಗುವುದಿಲ್ಲ, ಮೇಲ್ಭಾಗಕ್ಕೆ ಮಾತ್ರ ದೃಷ್ಟಿ ಹರಿಸುವಂತಹ ಒಂದು ಅವಸ್ಥೆ ಅವರಿಗೆ ಬಂದು ಬಿಡುತ್ತದೆ. ಈ ರೀತಿಯಾಗಿದೆ ಇವರ ಅವಸ್ಥೆ. ಅದರರ್ಥ ಇವರನ್ನು ಈ ರೀತಿ ಇವರ ಕೈಗಳಿಗೆ ಸಂಕೋಲೆಯನ್ನು ಅಥವಾ ಬೇಡಿಯನ್ನು ಬಿಗಿಯಾಗಿ ಬಿಗಿಯಲಾಗಿದೆ ಎಂದಲ್ಲ ಇದರ ಉದ್ದೇಶ. ಬದಲಾಗಿ ಇವರ ಅವಸ್ಥೆ ಆ ರೀತಿಯಲ್ಲಿದ್ದೆ. ಒಬ್ಬ ವ್ಯಕ್ತಿಗೆ ಈ ರೀತಿ ಸಂಕೋಲೆಯಲ್ಲಿ ಆತನನ್ನು ಬಿಗಿಯಾಗಿ ಕಟ್ಟಲ್ಪಟ್ಟರೆ ಆತನ ಅವಸ್ಥೆ ಹೇಗೆ? ಆತನಿಗೆ ಬಲಭಾಗಕ್ಕೆ, ಎಡಭಾಗಕ್ಕೆ, ಕೆಳಗೆ ಏನು ನೋಡಲಿಕ್ಕೆ ಆಗುವುದಿಲ್ಲ. ಆತನ ತಲೆ ಮೇಲ್ಭಾಗಕ್ಕೆ ಮಾಡಲ್ಪಟ್ಟಿರುತ್ತದೆ. ಈ ರೀತಿ ಆದರೆ ಆತನಿಗೆ ಎಲ್ಲೂ ಕೂಡ ನೋಡಲಿಕ್ಕೆ ಸಾಧ್ಯವಾಗದಂತಹ ಪರಿಸ್ಥಿತಿ. ಅದೇ ರೀತಿ ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಸತ್ಯ ವಿಚಾರವನ್ನು, ಅದ್ಭುತಗಳನ್ನು, ಸತ್ಯ ಪ್ರಕಾಶವನ್ನು ಆದಷ್ಟು ಸ್ಪಷ್ಟವಾದ ರೀತಿಯಲ್ಲಿ ಅವರ ಮುಂದೆ ತೋರಿಸಿಕೊಟ್ಟರೂ ಕೂಡ ಅವರಿಗೆ ಅದನ್ನು ನೋಡಲಿಕ್ಕೇ ಆಗುವುದಿಲ್ಲ. ಅವರು ಅಂಗೀಕರಿಸಲು ಮುಂದೆ ಬರುತ್ತಾ ಇಲ್ಲ. ಕಾರಣ ಅವರ ಅವಸ್ಥೆ ಈ ರೀತಿಯಲ್ಲಾಗಿದೆ. ಅವರನ್ನು ಸಂಕೋಲೆಯ ಮೂಲಕ, ಬೇಡಿಯ ಮೂಲಕ ಬಂಧಿಸಲಾಗಿದೆ. ಈ ಬೇಡಿ ಎಂಬುದರ ಉದ್ದೇಶ ಅದವರ ದೇಹೇಚ್ಛೆ ಎಂಬಂತಹ ಸಂಕೋಲೆ. ಹಲವರಿಗೆ ಹಲವು ರೀತಿಯ ಮೋಹಗಳು. ಕೆಲವರ ಈ ಒಂದು ಸಂಕೋಲೆ ಅದು ಅಧಿಕಾರದ ಮೋಹ, ಇನ್ನು ಕೆಲವರ ಮೋಹ ಅದು ಹಣದ ಮೋಹ, ಇನ್ನು ಕೆಲವರಿಗೆ ಸ್ಥಾನಮಾನ, ಸ್ವಾಧೀನ, ಈ ರೀತಿಯ ಹತ್ತು ಹಲವು ಮೋಹಗಳು. ಇನ್ನು ಕೆಲವರಿಗೆ ವ್ಯವಹಾರದ ಮೋಹ.
ಯಾವುದಾದರೊಂದು ತಡೆ ಅವರಿಗೆ ಸತ್ಯವನ್ನು ಸ್ವೀಕರಿಸಲು ತಡೆಯಾಗಿ ಬಿಡುತ್ತದೆ. ನಾನು ಸತ್ಯವನ್ನು ಅಂಗೀಕರಿಸಿದರೆ ನನ್ನ ಸ್ಥಾನಮಾನ ಹೋಗಬಹುದು, ನನ್ನ ಅಧಿಕಾರ ನಷ್ಟವಾಗಬಹುದು, ನನಗೆ ಉತ್ತಮವಾದ ರೀತಿಯಲ್ಲಿ ವ್ಯವಹಾರ ನಡೆಸಲು ಸಾಧ್ಯವಾಗುವುದಿಲ್ಲ. ಈ ರೀತಿಯ ಆಲೋಚನೆ, ಈ ರೀತಿಯ ಸಂಕೋಲೆಯಾಗಿದೆ ಅವರನ್ನು ಬಿಗಿಯಾಗಿ ಹಿಡಿದಿಟ್ಟುಕೊಂಡಿರುವುದು ಎಂದಾಗಿದೆ ಪವಿತ್ರವಾದ ಕುರ್ಆನ್ ಹೇಳುತ್ತಾ ಇರುವುದು. ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಕಾಲದಲ್ಲಿ ವಲೀದ್ ಇಬ್ನು ಮುಗೀರಾ ಎಂಬಂತಹ ವ್ಯಕ್ತಿ ಪವಿತ್ರವಾದ ಕುರ್ಆನಿನ ಒಂದು ಆಯತ್ತನ್ನು ಕೇಳಿದ ಬಳಿಕ ಅವರ ಮನಸ್ಸು ಪರಿವರ್ತನೆಗೊಂಡಿತು. ಇನ್ನಲ್ಲಾಹ ಯಅ್ಮುರು ಬಿಲ್ ಅದ್ಲಿ ವಲ್ ಇಹ್ಸಾನ್ ವ ಈತಾಇ ದಿಲ್ ಕುರ್ಬಾ ವಯನ್ಹಾ ಅನಿಲ್ ಫಹ್ಶಾಇ ವಲ್ ಮುನ್ಕರಿ ವಲ್ ಬಗಿ ಯಇದುಕುಂ ಲಅಲ್ಲಕುಂ ತದಕ್ಕರೂನ್. ಪವಿತ್ರವಾದ ಕುರ್ಆನ್ನ ಈ ಒಂದು ಸೂಕ್ತವನ್ನು ಕೇಳಿದಾಗ, ಈ ಒಂದು ಸೂಕ್ತದಲ್ಲಿ ಎಲ್ಲ ವಿಚಾರವನ್ನು ಕೂಡ ಕುರ್ಆನ್ ವಿವರಿಸಿದೆ, ಎಲ್ಲವೂ ಕೂಡ ಇದೆ. ಅಲ್ಲಾಹನು ಒಳಿತನ್ನು ಆಜ್ಞಾಪಿಸುತ್ತಾ ಇದ್ದಾನೆ, ನ್ಯಾಯ ನೀತಿಯನ್ನು ಪಾಲಿಸಬೇಕೆಂದು, ಕುಟುಂಬಿಕರಿಗೆ ಸಹಾಯವನ್ನು ಮಾಡಬೇಕೆಂದು ಕೂಡ ಅಲ್ಲಾಹನು ಆಜ್ಞಾಪಿಸುತ್ತಾ ಇದ್ದಾನೆ. ಅದೇ ಸಂದರ್ಭದಲ್ಲಿ ಅಲ್ಲಾಹನು ಎಲ್ಲ ಕೆಟ್ಟ ದುರ್ನಡತೆಯನ್ನು, ಕೆಡುಕುಗಳನ್ನು, ಅಶ್ಲೀಲತೆಯನ್ನು ಅಲ್ಲಾಹನು ವಿರೋಧಿಸಿದ್ದಾನೆ ಎಂಬಂತಹ ಒಂದು ಆಶೆ ಬರುವಂತಹ ಸೂಕ್ತ ಇದರಲ್ಲಿ ಎಲ್ಲವೂ ಕೂಡ ಇದೆ. ಇದನ್ನು ಕೇಳಿದಂತಹ ಸಂದರ್ಭದಲ್ಲಿ ವಲೀದ್ ಇಬ್ನು ಮುಗೀರಾ ಆತನ ಮನಸ್ಸು ಪರಿವರ್ತನೆಗೊಂಡಿತ್ತು. ನಾನು ಮುಸ್ಲಿಮನಾಗಿ ಬಿಡುತ್ತೇನೆ ಎಂಬಂತಹ ರೀತಿಯಲ್ಲಿ ಅವರು ಮನಸ್ಸು ಬದಲಾದಂತಹ ವೇಳೆಯಲ್ಲಿ ಕಡೆಯದಾಗಿ ಅವರು ಆಲೋಚನೆ ಮಾಡಿದ ವಿಚಾರವೇನೆಂದರೆ, ನಾನು ಒಂದು ವೇಳೆ ನನ್ನ ಈ ಒಂದು ಧರ್ಮವನ್ನು ಬಿಟ್ಟು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರನ್ನು ಅಂಗೀಕರಿಸಿದರೆ ನನ್ನ ಸ್ಥಾನಮಾನ ಹೋಗಿಬಿಡುತ್ತದೆ, ನನ್ನ ಅಧಿಕಾರ ಹೋಗಿಬಿಡುತ್ತದೆ, ಬಳಿಕ ನನಗೆ ಯಾವುದೇ ಒಂದು ಸ್ಥಾನಮಾನ ಲಭಿಸದೇ ಇರಬಹುದು ಎಂದಾಗಿದೆ ಆ ಮನುಷ್ಯ ಆಲೋಚನೆ ಮಾಡಿರುವುದು. ಈ ರೀತಿಯ ಸಂಕೋಲೆಗಳು ಮನುಷ್ಯನು ಅದರ ನಡುವೆ ಬಿದ್ದುಕೊಂಡು ಹೊರಳಾಡುತ್ತಾನೆ. ಆದ್ದರಿಂದ ಸತ್ಯವನ್ನು ಸ್ವೀಕರಿಸಲು ಸಾಧ್ಯವಾಗುವುದಿಲ್ಲ. ಈ ರೀತಿ ಸತ್ಯವನ್ನು ಸ್ವೀಕರಿಸದಂತಹ ಜನರು ಅನೇಕ ಮಂದಿಗಳು ಪ್ರವಾದಿವರ್ಯರೇ ತಮ್ಮ ಕಾಲದಲ್ಲಿ ಇರಬಹುದು. ಆದ್ದರಿಂದ ತಾವು ಅವರ ಕಡೆಗೆ ನೋಡಿ ಬೇಸರವನ್ನು ವ್ಯಕ್ತಪಡಿಸದೇ ಇರಲಿಕ್ಕಾಗಿ ಪವಿತ್ರವಾದ ಕುರ್ಆನ್ ಮೊದಲೇ ಅಲ್ಲಾಹನು ಈ ಒಂದು ವಿಚಾರವನ್ನು ಹೇಳುತ್ತಾ ಇರುವುದು. ಮುಂದುವರೆದು ಕುರ್ಆನ್ ಹೇಳಿದೆ, ವಜಅಲ್ನಾ ಮಿನ್ ಬೈನಿ ಐದೀಹಿಂ ಸದ್ದಾ ವಮಿನ್ ಖಲ್ಫಿಹಿಂ ಸದ್ದಾ ಫಗ್ಶೈನಾಹುಂ ಫಹುಂ ಲಾ ಯುಬ್ಸಿರೂನ್. ವಜಅಲ್ನಾ, ನಾವು ಮಾಡಿದ್ದೇವೆ, ಮಿನ್ ಬೈನಿ ಐದೀಹಿಂ, ಅವರ ಮುಂಭಾಗದಲ್ಲಿ ಸದ್ದಾ ಗೋಡೆಯನ್ನು ಇಟ್ಟಿದ್ದೇವೆ, ತಡೆಯನ್ನು ಮಾಡಿದ್ದೇವೆ, ಅವರ ಮುಂಭಾಗದಲ್ಲಿ ಗೋಡೆ ಇದೆ. ಒಮಿನ್ ಖಲ್ಫಿಹಿಂ ಸದ್ದ, ಅವರ ಹಿಂಭಾಗದಲ್ಲಿಯೂ ಕೂಡ ಗೋಡೆ ಇದೆ. ಫಗ್ಶೈನಾಹುಂ, ಅವರನ್ನು ಸಂಪೂರ್ಣವಾಗಿ ನಾವು ಸುತ್ತುವರಿದಿದ್ದೇವೆ. ಫಹುಂ ಲಾ ಯುಬ್ಸಿರೂನ್, ಅವರು ಕಾಣುವುದಿಲ್ಲ.
ಅಂದರೆ ಸಂಕೋಲೆಯನ್ನು ಕೈಗಳಿಗೆ ಬಂಧಿಸಲ್ಪಟ್ಟ ರೀತಿಯಲ್ಲಿರುವಂತಹ ವ್ಯಕ್ತಿಗಳು ಅವರ ತಲೆಯನ್ನು ಆಚೆ ಈಚೆ ಮಾಡಲಿಕ್ಕೂ ಕೆಳಗಡೆ ಮಾಡಲಿಕ್ಕೂ ಸಾಧ್ಯವಾಗದೆ ಆಕಾಶದತ್ತ ದೃಷ್ಟಿಯನ್ನು ಹರಿಸುವಂತಹ ಜನರು, ಅವರ ಅವಸ್ಥೆಯನ್ನು ಕುರ್ಆನ್ ಮುಂದುವರಿದು ಹೇಳುತ್ತದೆ. ಅವರ ಎದುರು ಭಾಗದಲ್ಲಿಯೂ ಕೂಡ ಗೋಡೆ, ಹಿಂಭಾಗದಲ್ಲಿಯೂ ಕೂಡ ಗೋಡೆ, ಹೊರಗಡೆ ಏನು ನಡೆಯುತ್ತಾ ಇದೆ, ಹೊರಗಡೆಯ ಕಾರ್ಯಗಳು ಏನು, ಯಾವುದನ್ನೂ ಕೂಡ ಅವರು ಅರ್ಥ ಮಾಡಿಕೊಳ್ಳುವುದಿಲ್ಲ, ಯಾವುದೂ ಕೂಡ ಅವರಿಗೆ ಗೊತ್ತಾಗುವುದಿಲ್ಲ. ಅದೇ ರೀತಿಯಲ್ಲಿ ಇವರು ಅಸತ್ಯದಲ್ಲಿ ತಲ್ಲೀನರಾಗಿ ಬಿಟ್ಟಂತಹ ಜನರು ಅವರು ಅಂಧಕಾರದಲ್ಲಿ ಮುಳುಗಿಬಿಟ್ಟಿದ್ದಾರೆ. ಅವರ ಆಸುಪಾಸಿನಲ್ಲಿ, ಅವರ ಪರಿಸರದಲ್ಲಿ ಅದೇನೆಲ್ಲ ನಡೆಯುತ್ತಾ ಇದೆ, ಸತ್ಯಪ್ರಕಾಶ ಅದೆಷ್ಟೇ ಸ್ಪಷ್ಟವಾದ ರೀತಿಯಲ್ಲಿ ಅದು ಬೆಳಗುತ್ತಿದ್ದರೂ ಕೂಡ ಇವರಿಗೆ ಅದು ಕಾಣುವುದಿಲ್ಲ. ಇವರು ಆ ಕಡೆಗೆ ಮುಖ ತೋರಿಸುವುದಿಲ್ಲ. ಇವರು ದೇಹೇಚ್ಛೆಯ ಸಂಕೋಲೆಯಲ್ಲಿ ಬಿಗಿಯಾಗಿ ಬಂಧಿಸಲ್ಪಟ್ಟಿದ್ದಾರೆ ಎಂದು ಕುರ್ಆನ್ ಇಲ್ಲಿ ಒಂಬತ್ತನೇ ಆಯತ್ತಿನಲ್ಲಿ ಹೇಳುತ್ತಾ ಇದೆ. ಹತ್ತನೇ ಆಯತ್ತಿನಲ್ಲಿ ಅಲ್ಲಾಹನು ಮುಂದುವರಿದುಕೊಂಡು ಹೇಳುತ್ತಾನೆ, ವಸವಾഉನ್ ಅಲೈಹಿಂ ಅನ್ದರ್ತಹುಂ ಅಂ ಲಂ ತುನ್ದಿರ್ಹುಂ ಲಾ ಯುಮಿನೂನ್. ವಸವಾഉನ್ ಅಲೈಹಿಂ, ಅವರ ಮೇಲೆ ಸಮಾನವಾಗಿ ಬಿಟ್ಟಿದೆ. ಅನ್ದರ್ತಹುಂ, ತಾವು ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟರೂ ಕೂಡ, ಅಂ ಲಂ ತುಂದಿರುಹುಂ, ಅವರಿಗೆ ಎಚ್ಚರಿಕೆ ನೀಡದೇ ಇದ್ದರೂ ಕೂಡ ಎಲ್ಲವೂ ಎರಡು ಕೂಡ ತಥೈವವಾಗಿ ಬಿಟ್ಟಿದೆ, ಸಮಾನವಾಗಿ ಬಿಟ್ಟಿದೆ. ಲಾ ಯುಮಿನೂನ್, ಅವರು ನಂಬಿಕೆಯನ್ನು ತಾಳುವುದಿಲ್ಲ, ಅವರು ನಂಬುವುದಿಲ್ಲ. ತಾವು ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟರೂ ಕೂಡ, ತಾವು ಅದೆಷ್ಟೇ ಉದ್ಬೋಧನೆಯನ್ನು ಸಾರೋಪದೇಶವನ್ನು ಕೊಟ್ಟರೂ ಕೂಡ ಅವರು ಅಂಗೀಕರಿಸಲು ಮುಂದೆ ಬರುವುದಿಲ್ಲ. ಅವರಿಗೆ ತಾವು ಉಪದೇಶವನ್ನು ಕೊಡುವುದು ಕೊಡದೇ ಇರುವುದು ಎರಡು ಕೂಡ ಸಮಾನವಾಗಿ ಬಿಟ್ಟಿದೆ. ಲಾ ಯುಮಿನೂನ್, ಅವರು ನಂಬುವುದಿಲ್ಲ. ಅಸತ್ಯದಲ್ಲಿ ಅಂಧಕಾರದಲ್ಲಿ ಮುಳುಗಿಬಿಡುವಂತಹ ಜನರು, ಅವರ ಕುರಿತಾಗಿ ಮೊದಲೇ ಅಲ್ಲಾಹನು ಮಾಹಿತಿಯನ್ನು ಕೊಡುತ್ತಾ ಇರುವುದು. ತಮ್ಮ ಆದರ್ಶವನ್ನು, ತಾವು ಹೇಳಿಕೊಡುವಂತಹ ಸತ್ಯವನ್ನು ಅಂಗೀಕರಿಸಲು ಜನರು ತಂಡೋಪತಂಡವಾಗಿ ಬಂದ್ಬಿಡುತ್ತಾರೆ. ಆದರೆ ಎಲ್ಲರೂ ಕೂಡ ಬರುವುದಿಲ್ಲ, ಎಲ್ಲರನ್ನೂ ಕೂಡ ಸರಿದಾರಿಗೆ ಕರೆತರಲು ಸಾಧ್ಯವಾಗುವುದಿಲ್ಲ. ಕಾರಣ, ಅವರು ಆ ರೀತಿಯಲ್ಲಿ ವರ್ತಿಸುತ್ತಾ ಇದ್ದಾರೆ. ಅವರು ಸತ್ಯವನ್ನು ಆಲೋಚನೆ ಮಾಡುತ್ತಾ ಇಲ್ಲ, ಸತ್ಯವನ್ನು ನೋಡಲು ಅವರು ಮನಸ್ಸು ತೋರಿಸುತ್ತಾ ಇಲ್ಲ. ಆದ್ದರಿಂದಲೇ ಅವರು ಅಸತ್ಯದಲ್ಲಿ ಮುಳುಗಿದ್ದಾರೆ ಎಂಬ ಮಾತನ್ನು ಅಲ್ಲಾಹನು ಇಲ್ಲಿ ಹೇಳುತ್ತಾ ಇದ್ದಾನೆ. ನಾಲ್ಕು ಸೂಕ್ತಗಳನ್ನು ಈ ಒಂದು ತರಗತಿಯಲ್ಲಿ ನಾನು ವಿವರಿಸಿದ್ದೇನೆ. ಇನ್ಶಾ ಅಲ್ಲಾಹ್ ಹನ್ನೊಂದನೇ ಸೂಕ್ತದಲ್ಲಿ ಅಲ್ಲಾಹನು ಈ ಪವಿತ್ರವಾದ ಕುರ್ಆನ್ ಯಾರಿಗೆ ಉಪಕಾರ ಉಂಟು ಮಾಡುತ್ತದೆ ಎಂಬ ಪ್ರಶ್ನೆಯ ಉತ್ತರವನ್ನಾಗಿದೆ. ಇನ್ಶಾ ಅಲ್ಲಾಹ್ ಮುಂದಿನ ತರಗತಿಯಲ್ಲಿ ಹೇಳೋಣ, ವಿವರಿಸೋಣ. ಅಲ್ಲಾಹನು ಅನುಗ್ರಹಿಸಲಿ. ಆಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.